Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ಸಮೋಸ ಹ್ಯಾಂಗೆ ಮಾಡ್ಕೊಳ್ಳೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ ನೋಡ್ರಿ. ಭಾರಿ ಮಸ್ತಾಗಿ ಪಳ್ಳಗೆ ಭಾರಿ ಚಲೋ ಹಾಕೋ ನೋಡ್ರಿ. ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋಗ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಭಾರಿ ಮಸ್ತಾಗಿರುವಂಥ ಸಮೋಸ ನೋಡ್ರಿ. ಗಟ್ಟಿ ಅದು ಆಗೋದಿಲ್ಲ, ಅಷ್ಟು ಮಸ್ತ್ ಪಳ್ಳಗೆ ಹಾಕೋ ನೋಡ್ರಿ. ಮನೆಯೊಳಗೆ ಎಲ್ಲರೂ ಟ್ರೈ ಮಾಡಿರಿ, ಮನೆಯೊಳಗೆ ಮಾಡ್ಕೋಬೇಕು ನೋಡ್ರಿ. ಈಗ ಹೆಂಗೆ ಮಾಡೋದಂತ ನೋಡೋಣ್ರಿ. ಮೈದಾ ಹಿಟ್ಟು ಚಂದಕ್ಕೆ ಚಾಣಿಸ್ಕೊಂಡು ಈಗ ದೊಡ್ಡ ಬಟ್ಟಲ್ಲೇ 2 ಬಟ್ಲದಷ್ಟು ಮೈದಾ ಹಿಟ್ಟು ಹಾಕೋತೀನಿ ನೋಡ್ರಿ. ಅರ್ಧ ಬಟ್ಲ ರವೆ ಹಾಕೋತೀನಿ ನೋಡ್ರಿ.
ಒಂದು ಅರ್ಧ ಸ್ಪೂನ್ದಷ್ಟು ಉಪ್ಪು ಹಾಕೋತೀನಿ ರುಚಿಗೆ. ಈಗ ತುಪ್ಪ ಹಾಕೋತೀನಿ ನೋಡ್ರಿ, 4 ಸ್ಪೂನ್ ಹಾಕೋಬೇಕು. ತುಪ್ಪ ಇರಲಿದ್ರೆ ಎಣ್ಣೆ ಹಾಕೊಂಡ್ರೆ ನಡಿತೈತಿ. ಒಂದು ಅರ್ಧ ಸ್ಪೂನ್ದಷ್ಟು ಅಜವಾನ ಕ್ರಷ್ ಮಾಡಿ ಹಾಕೋತೀನಿ ನೋಡ್ರಿ ಹಿಂಗೆ. ಎಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು ಇವ್ರನ್ನ.
ಅಮ್ಮ ಏನ್ ಮಾಡಕತ್ತಿ?
ಸಮೋಸ ಮಾಡಿಕೊಡತ್ತೀನಿ ನೋಡುವ ನಿಮಗೆ. ಸಮೋಸಾನ ಹಾಕಿದ್ರಲ್ಲ, ಅದಕ್ಕೆ ಮಾಡತ್ತೀನಿ ನೋಡಿ.
ಜಲ್ದಿ ಮಾಡ್ಕೊಡು.
ಹಾಂ ಆಯಿತು. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ನಾದ್ಕೋಬೇಕು ನೋಡ್ರಿ. ಇನ್ನೂ ಸ್ವಲ್ಪ ಹಾಕ್ತೀನಿ ರೀ ನೀರು. ನೋಡ್ಕೊಂಡೆ ಹಾಕ್ಬೇಕು ನೋಡ್ರಿ ನೀರು. ಚಲೋತ್ನಾಗ ಎಲ್ಲ ನಾದ್ಕೊಂಡಿನಿ ನೋಡ್ರಿ. ಸ್ವಲ್ಪ ರವೆ ಇರ್ತಾವೆ, ಸ್ವಲ್ಪ ಮೆತ್ತಗಿದ್ರು ನಡೀತೈತೆ. ಆಮೇಲೆ ಗಟ್ಟಿ ಹಾಕತ್ರ ಅದು ರವೆ ನೆನಿಬೇಕಲ್ರಿ, ಅದು ಸ್ವಲ್ಪ ಮೆತ್ತ ಮಾಡ್ಕೊಂಡಿನಿ. ಅಷ್ಟು ಗಟ್ಟಿನೂ ಇಲ್ಲ, ಅಷ್ಟು ಮೆತ್ತಗೂ ಇಲ್ಲ ನೋಡ್ರಿ. ಇಷ್ಟು ನಾದ್ಕೊಂಡಿವಿ ಅಂದ್ರೆ ಚೆಂದಾಗಿ ರವೆ ನೆನಿತಾವು. ಈಗ ಒಂದು 20 ನಿಮಿಷ ಅಥವಾ ಅರ್ಧ ತಾಸು ಇದರಿಂದ ನೆನೆಯಾಕೆ ಬಿಡಬೇಕು. ಮ್ಯಾಗ ಮುಚ್ಚಿ ನೆನೆಯಾಕೆ ಬಿಡ್ತೀನಿ ನೋಡ್ರಿ. ಇದನ್ನ ಒಂದು ಅರ್ಧ ತಾಸ್ದಾಗ ನೆನೆಯಾಕ ಬಿಟ್ಟು ಬಿಡ್ಬೇಕ್ರಿ. ಈಗ 20 ನಿಮಿಷ ಆದ್ರೂ ನಡಿತೈತಿ.
ಸಮೋಸ ಮಾಡ್ಲಿಕ್ಕೆ ಸ್ಟಫಿಂಗ್ ರೆಡಿ ಮಾಡ್ಕೊಂಡ್ರಿ. ಈಗ ಒಂದು 2 ಸ್ಪೂನ ಎಣ್ಣೆ ಹಾಕೊಳತ್ತೀನಿ ನೋಡ್ರಿ. ಕಡಾಂಗಿ ಕಾಯ್ದದ ಗ್ಯಾಸ್ ಚಾಲು ಮಾಡಿಟ್ಟಿದ್ದೆ. ಈಗ ಸಣ್ಣಗೆ ಉರಿಯೊಳಗೆ ಒಗ್ಗರಣೆ ಹಾಕೊಳ್ಳೋಣ್ರಿ. ಈಗ ಭಾರಿ ಮಸ್ತ್ ಆಕ್ಕದ ನೋಡ್ರಿ ಸಮೋಸ. ಅದು ಸ್ಟಫಿಂಗ್ ಮಾಡ್ಕೊಂಡು ಈಗ ಚಲೋ ಹೊತ್ನ್ಯಾಗ.
ಅದು ಸ್ವಲ್ಪ ಎಣ್ಣೆ ಕಾಯನ ಈಗ ಒಂದು ಸ್ವಲ್ಪ ತರಿತರಿಯಾಗಿ ಕೈಲಿ ಇದು ಮಾಡ್ಕೊಂಡಿನಿ ನೋಡ್ರಿ. ಅದನ್ನು ಹವೇಸ್ ಕಾಳು ಅದನ್ನು ಸ್ವಲ್ಪ ಹಾಕೋತೀನಿ. ಒಂದು ಅರ್ಧ ಸ್ಪೂನ್ದಷ್ಟು ಹಾಕೊಂಡಿನಿ ನೋಡು.
ಹವೇಸ್ ಕಾಳು ಬಾಯಿಗೆ ಸಿಗ್ತಾವಲ್ರಿ, ಭಾರಿ ಮಜಾ ಕೊಡ್ತಾವೆ ನೋಡ್ರಿ, ಭಾಳ ಟೇಸ್ಟ್ ಕೊಡ್ತಾವು. ಅದಕ್ಕೆ ಎಣ್ಣೆ ಒಳಗೆ ಹಾಕೊಂಡಿನಿ.
ಸ್ವಲ್ಪ ಚೆಂದಾಗಿ ಇದು ಫ್ರೈ ಆಗ್ಬೇಕ್ರಿ ಅವು.
ಇದು ಮನೆಯೊಳಗೆ ಮಾಡ್ಕೊಂಡಿದ್ದು ಮಸಾಲೆ ಖಾರ ಹಾಕ್ತೀನಿ ಒಂದು ಅರ್ಧ ಸ್ಪೂನ. ಕೆಂಪು ಖಾರ ಪುಡಿ ಹಾಕ್ತೀನಿ ಅರ್ಧ ಸ್ಪೂನ್ ರೀ. ಒಂದು ಸ್ಪೂನ್ದಷ್ಟು ಜೀರಿಗೆ ಪೌಡ್ರ್ ಹಾಕೋತೀನಿ. ಧನಿಯಾ ಪುಡಿ ಒಂದು ಅರ್ಧ ಚಮಚ ಹಾಕೋತೀನಿ ನೋಡ್ರಿ. ಒಂದು ಅರ್ಧ ಸ್ಪೂನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ಒಂದು ಸ್ವಲ್ಪ ಹಸಿ ಮೆಣ್ಸಿನ್ಕಾಯಿ ಹಾಕೋತೀನಿ ನೋಡ್ರಿ. ಅದು ಎಣ್ಣೆ ಒಳಗೆ ಹಾಕೊಂಡು ಖಾರ ಹಾಕೋದು ಅಂತ ಹೇಳಿ ಹಂಗೆ ಎಲ್ಲ ಹಾಕಿಂದು ಹಾಕಿನ್ರಿ ಅದನ್ನು. ಹಸಿ ಮೆಣ್ಸಿನ್ಕಾಯಿ ಖಾರ ಭಾಳ ತಿನ್ನಂಗಿಲ್ಲ, ಅದ್ರ ಸಲುವಾಗಿ. ಈಗ ಸ್ವಲ್ಪ ಎಲ್ಲಾನು ಫ್ರೈ ಮಾಡ್ಕೋಬೇಕು. ಇದು ಆಮ್ಚೂರ್ ಪೌಡ್ರ್ ನೋಡ್ರಿ, ಸ್ವಲ್ಪ ಹುಳಿ ಹುಳಿ ಅಂತ ಹೇಳಿ ಅದ್ರ ಸಲುವಾಗಿ ಹಾಕೊಂಡಿನಿ. ಈಗ ಉಳ್ಳಾಗಡ್ಡಿ ಸಣ್ಣಗೆ ಹೆರ್ಚ್ಕೊಂಡಿನಿ ನೋಡ್ರಿ, ದೊಡ್ಡ ಸೈಜ್ ತೊಗೊಂಡಿನಿ ಒಂದು 2-3 ಅವತ್ತನ್ನ ಹಾಕೋತೀನಿ. ಈಗ ಉಳ್ಳಾಗಡ್ಡಿ ಬ್ಯಾಡನವರು ಬಿಡ್ಬೋದು, ನಾನು ಉಳ್ಳಾಗಡ್ಡಿ ಟೇಸ್ಟ್ ಹಾಕೋದು ಹೇಳಿ ಉಳ್ಳಾಗಡ್ಡಿ ಹಾಕಕತ್ತೀನಿ. ಅದು ಚೆಂದಾಗಿ ಗೋಲ್ಡನ್ ಕಲರ್ ಬರ್ತಕ್ಕ ಸ್ವಲ್ಪ ಚೆಂದಾಗಿ ಫ್ರೈ ಮಾಡ್ಬೇಕ್ರಿ ಇದನ್ನ. ಉಳ್ಳಾಗಡ್ಡಿ ಎಲ್ಲ ಹಸಿರು ಹೋಗ್ಬೇಕು ನೋಡಿ ವಾಸ. ಒಂದು ಅರ್ಧ ಸ್ಪೂನ್ದಷ್ಟು ಅರಿಶಿನ ಪುಡಿ ಹಾಕೋತೀನಿ ನೋಡ್ರಿ. ಒಂದು ಅರ್ಧ ಸ್ಪೂನ್ದಷ್ಟು ಉಪ್ಪು ಹಾಕೊಂಡಿನಿ. ಅದು ಚೆಂದಾಗಿ ಎಲ್ಲನೂ ಫ್ರೈ ಮಾಡ್ಬೇಕು ನೋಡ್ರಿ. ಸ್ವಲ್ಪ ನೀರಿನ ಅಂಶ ಎಲ್ಲ ಹೋಗಿ ಸ್ವಲ್ಪ ಇದು ಆಗ್ಬೇಕು. ಆಮೇಲೆ ಇದು ಆಲೂಗಡ್ಡೆ ಎಲ್ಲ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿವಲ್ರಿ, ಅದನ್ನ ಹಾಕಬೇಕು. ಈಗ ಆಲೂಗಡ್ಡೆ ಎಲ್ಲ ಸ್ಮ್ಯಾಶ್ ಮಾಡಿ ಇಟ್ಕೊಂಡೀನಿ ರೀ. ದೊಡ್ಡ ಸೈಜ್ ಒಂದು 4 ತೊಗೊಂಡಿನಿ ನೋಡು. ಅರ್ಧ ಕೆಜಿ ತೊಗೊಂಡಿನಿ ನೋಡ್ರಿ ಆಲೂಗಡ್ಡೆ. ಇದೆಲ್ಲ ನೀರಿನ ಅಂಶ ಹೋಗೋ ತಕನು ಚೆಂದಾಗಿ ಫ್ರೈ ಮಾಡ್ಕೋಬೇಕ್ರಿ. ಇದು ಹಂಗೆ ನೀರಿನ ಅಂಶ ಅದೆಲ್ಲ ಭಾಳ ಮೆತ್ತಗಿತ್ತಂದ್ರೆ ಏನದ ನಾವು ಸ್ಟಫಿಂಗ್ ಮಾಡ್ತೀವಲ್ಲ ಸಮೋಸದ ಮ್ಯಾಗಿಂದು ಲೇಯರ, ಅದೇನದ ಭಾಳ ಮೆತ್ತಗಾಗ್ಬಿಡ್ತೈತೆ ರೀ. ಇದೆಷ್ಟು ಚಂದ ಗಟ್ಟಿ ಆಕತಿ ಅಷ್ಟು ಮ್ಯಾಗಿನೂ ಭಾಳ ಕಡಕಾಗಿ ಭಾರಿ ಟೇಸ್ಟ್ ಆಕ ನೋಡ್ರಿ. ಅದ್ರ ಸಲುವಾಗಿ ನಾವೇನದ ಇವು ಇದನ್ನ ಭಾಳ ಚಂದಾಗಿ ಇದು ಆಗೋ ನೀರಿನ ಅಂಶ ಹೋಗೋ ತಕನು ಫ್ರೈ ಮಾಡ್ಕೋಬೇಕು. ಈಗ ಬಟಾಣಿನ ಏನದ ಕುದಿಸಿ ಇಟ್ಕೊಂಡೇನ್ರಿ, ಅದ್ರ ಸಲುವಾಗಿ ಇದ್ರಾಗ ಹಾಕೋಣ ಭಾಳ ಮೆತ್ತಗೆ ಹಾಕದ ಅಂತ ಹೇಳಿ ಅದನ್ನೇನದ ಕೊನೆಗೆ ಹಾಕ್ತೀನಿ. ಈಗ ಬಟಾಣಿ ಹಾಕೋತೀನಿ ನೋಡ್ರಿ. ಅವು ಭಾಳ ಆಲೂಗಡ್ಡೆ ಜೋಡಿ ಇದು ಮಾಡ್ಕೊಂಡೇನಿ, ಭಾಳ ಮೆತ್ತಗೆ ಅದ್ರ ಸಲುವಾಗಿ ಈಗ ಹಾಕಿನಿ ನಾವು.
ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕಾಕತ್ತೀನಿ ನೋಡ್ರಿ. ಇದು ಹಾಕೋದಿಂತ್ರ ಸ್ವಲ್ಪ ತಳ ದೌಡ್ ಬಿಡ್ತತಿ, ಮಸ್ತ್ ಹಾಕೋದು ಈ ಥರ ಮಾಡಿದ್ರೆ. ಈಗ ಆಯ್ತು ನೋಡ್ರಿ, ಬರೋಬ್ಬರಿ ಆಯಿತು, ಮಸ್ತಾಗಿ ರೆಡಿ ಆಯ್ತು ನೋಡ್ರಿ. ಈಗ ಇದು ಆರ್ತಂದ್ರೆ ಕರೆಕ್ಟ್ ಆಕತಿ. ಇಷ್ಟಿರ್ಬೇಕು ನೋಡ್ರಿ, ಇಷ್ಟಿದ್ರೆ ಚಲೋ ಆಕತಿ. ಈಗ ಗ್ಯಾಸ್ ಬಂದ್ ಮಾಡಿಬಿಡ್ತೀನಿ ನೋಡ್ರಿ, ಆಫ್ ಮಾಡ್ತೀನಿ ಈಗ.
ಈಗ 20 ನಿಮಿಷ ಆಗ್ಯದ ನೋಡ್ರಿ. ಈಗ ನೆಂದದ ಹಿಟ್ಟು ಇದನ್ನು ಚೆಂದಾಗಿ ಮಿದ್ಕೋಬೇಕು. ಈಗ ಮಿದ್ಕೊಂಡು ಇದಕ್ಕೊಂದು ಲೇಯರ್ ಸಲುವಾಗಿ ಒಂದು ಸಾಟಿ ಮಾಡ್ಕೋತೀನಿ ನೋಡ್ರಿ. ಈಗ ಹಂಗೆ ಮಾಡ್ಕೊಂಡಿವಿ ಅಂದ್ರೆ ಭಾರಿ ಸಮೋಸ ಮಸ್ತ್ ಅಕ್ಕ ನೋಡ್ರಿ. ಈಗ 1-2 ಸ್ಪೂನ್ದಷ್ಟು ಮೈದಾ ಹಿಟ್ಟು ತೊಗೊಂಡಿನಿ, ಅದಕ್ಕೆ ತುಪ್ಪ ಹಾಕೋತೀನಿ ರೀ. ಇದೊಂದು ಸ್ವಲ್ಪ ತೆಳು ಆಗೋ ತನಕನೂ ಸ್ವಲ್ಪ ತುಪ್ಪ ಹಾಕೋಬೇಕು. ಒಂದು 4-5 ಸ್ಪೂನ್ ಹಿಡಿತೈತೆ ನೋಡ್ರಿ ತುಪ್ಪ. ಅಷ್ಟು ಹಾಕೊಂಡಿವಂದ್ರೆ ಭಾರಿ ಮಸ್ತ್ ಆಕತಿ. ಇದನ್ನ ಚೆಂದಾಗೆಲ್ಲ ಮಿಕ್ಸ್ ಮಾಡ್ಬೇಕ್ರಿ. ಈಗ ಇದಿಷ್ಟ ರೆಡಿ ಮಾಡಿ ಇಟ್ಕೋಬೇಕು. ಇದನ್ನು ಸ್ವಲ್ಪ ಗಂಟು ಅದೇನು ಇರ್ಲಾರ್ದಂಗೆ ಚೆಂದಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದನ್ನು ನೋಡಿ ಎಷ್ಟು ಚೆಂದಾಗಿದೆ. ಈ ಥರ ಮಾಡಿಕೊಂಡು ಇದನ್ನ ಇಟ್ಕೋಬೇಕು. ಈಗ ನೋಡ್ರಿ ಇದು ಮಾಡ್ಕೊಳ್ಳೋಣಂತ. ಈಗ ಒಂದೊಂದು ಸ್ವಲ್ಪ ದೊಡ್ಡ ಸೈಜ ಉಳ್ಳಿ ತೊಗೋತೀನಿ ನೋಡ್ರಿ. ಈಗೆಲ್ಲ ಮಾಡ್ಕೊಂಡು ಇವು ಸ್ವಲ್ಪ ದೊಡ್ಡ ಸೈಜ ಲಟ್ಟಿಸ್ಕೋಬೇಕ್ರಿ ಇವಕ್ಕನ್ನ. ಇಷ್ಟು ಈ ಸೈಜ ಲಟ್ಟಿಸ್ಕೊಂಡು ಇಟ್ಕೊಳ್ಳೋದು ಒಮ್ಮೆ ಎಲ್ಲವೂ. ಇದೇ ಸೈಜ ಎಲ್ಲನೂ ಲಟ್ಟಿಸ್ಕೊತೀನಿ ನೋಡ್ರಿ. ಈ ಥರ ಎಲ್ಲ ಮಾಡ್ಕೊಂಡು ನೋಡ್ರಿ. ಈಗೇನದ ಇದನ್ನು ಹಿಂಗೆ ಹಚ್ಕೋಬೇಕು ಸಾಟಿ. ಈ ಥರ ಚೆಂದಾಗಿ ಕೈಲೇನೆ ಹಚ್ಕೋಬೇಕು ನೋಡ್ರಿ. ಪ್ರತಿಯೊಂದಕ್ಕೂ ಹಚ್ಕೋತಾ ಹೋಗ್ಬೇಕು. ಇದ್ರ ಮ್ಯಾಗ ಹಿಂಗೆ ಇಡೋದು ಮತ್ತು ಹಚ್ಚೋದು ಮಾಡ್ಬೇಕ್ರಿ. ಚೆಂದಾಗಿ ಎಲ್ಲದಕ್ಕೂ ಹಚ್ಬೇಕು ನೋಡ್ರಿ ಹಿಂಗೆ. ಈ ಥರ ಒಂದ್ರ ಮ್ಯಾಗ ಒಂದು ಇಟ್ಕೊಳ್ಳೋದು, ಹಂಗೆ ಹಚ್ಕೊಳ್ಳೋದು ಮಾಡ್ಬೇಕು ನೋಡ್ರಿ. ಚೆಂದಾಗಿ ಹಚ್ಬೇಕು ಸಾಟಿನ. ಅಂದ್ರೆ ಲೇಯರ್ಗಳು ಭಾಳ ಚಲೋ ಬರ್ತಾವೆ ನೋಡ್ರಿ. ಒಟ್ಟು ಸಮೋಸ ತಿನ್ನುವಾಗ ಗಟ್ಟಿ ಗಟ್ಟಿ ಅನ್ಸಂಗಿಲ್ಲ, ಭಾರಿ ಪಳ್ಳಕ್ಕವು.
ಈ ಥರ ಮಾಡ್ಕೋರಿ ಹೆಂಗೆ ಆಕದ ಗೊತ್ತಾಕದ ನಿಮಗೆ. ಈ ಥರ ಮಾಡ್ಕೋಬೇಕು. ಮಾಡ್ಕೊಂಡು ಒಂದು ಸ್ವಲ್ಪ ದೊಡ್ಡ ಮಾಡ್ಕೋಬೇಕು. ಇದು ನೋಡ್ರಿ, ಈ ಥರ ಮಾಡ್ಕೊಂಡ್ಬಿಡ್ಬೇಕು. ಇದು ಮಾಡಿಕೊಂಡು ನಾವು ಯಾವ ಸೈಜ್ ಸಮೋಸ ಮಾಡ್ತೀವಲ್ಲ, ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜ್, ಸಣ್ಣ ಸೈಜ್ ಬೇಕಂದ್ರೆ ಸಣ್ಣ ಸೈಜ್, ಯಾವ ಥರ ಬೇಕೋ ಆ ಥರ ಉಳ್ಳಿನ ಮಾಡ್ಕೋಬೇಕು ನೋಡ್ರಿ. ಚಲೋತ್ನಾಗ ಒತ್ತೆಗ ಮಾಡ್ಬೇಕ್ರಿ, ಅದೇನು ಹಿಂಗೆ ಸೊಕಾಸೋದೇನಿಲ್ಲ, ಒತ್ತೆಗೆ ಚೆಂದಾಗಿ ಉಳ್ಳಿ ಮಾಡ್ಕೋಬೇಕು. ನಾವು ಹೆಂಗೆ ಪೂರಿಗೆ ಅದು ಮಾಡ್ಕೋತೀವಲ್ಲ ಅದೇ ಥರನೇ ಮಾಡ್ಕೋಬೇಕು ನೋಡ್ರಿ. ಈ ಥರ ಮಾಡ್ಕೋರಿ, ಸಮೋಸ ಭಾರಿ ಹಾಕೋ ನೋಡ್ರಿ. ಒಂದು ಸ್ಪೂನ್ ಮೈದಾ ತೊಗೊಂಡೇನಿ ರೀ, ಅದು ಸ್ಟಫಿಂಗ್ ಹಚ್ಚೋ ಸಲುವಾಗಿ ಅಂಥೇಳಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಇದು ಮಾಡ್ಕೋಬೇಕು, ಲಿಕ್ವಿಡ್ ಮಾಡ್ಕೋಬೇಕು ಇದನ್ನು. ಸ್ವಲ್ಪ ಗಟ್ಟೆಲ್ಲ ಹೋಗುವಂಗೆ ಚೆಂದಾಗಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೋಬೇಕು ಇದನ್ನು. ಎಲ್ಲ ಎಷ್ಟು ಗಟ್ಟಿ ಆಗ್ಯದ ನೋಡ್ರಿ, ಇದು ಬರೋಬ್ಬರಿ ಕರೆಕ್ಟಾಗಿ ತಯಾರಾಗ್ಯದ. ಈಗೆಲ್ಲ ಪೂರಾ ತಣ್ಣಗಾಗ್ಯದ ರೀ. ತಣ್ಣಗಾಗಿಂದನೇ ಹಾಕಿ ಇದು ಮಾಡ್ಬೇಕಿದು, ಫಿಲ್ ಮಾಡಿ ಎಣ್ಣೆ ಕರಿಬೇಕು. ಇದು ಪೂರಾ ತಣ್ಣಗಾಗ್ಲಿಕ್ಕಂದ್ರೆ ಒಳಗೆ ಹೊಡ್ಕೋತಾವ್ರಿ ಎಣ್ಣೆ ಒಳಗೆ. ಈ ಪೂರಾ ತಣ್ಣಗಾಗಿಂದ ಪೂರಾ ನೋಡ್ರಿ ಎಲ್ಲ ತಣ್ಣಗಾಗ್ಯದ ಪೂರಾ. ಇಷ್ಟ ಆಗ್ಬೇಕು ನೋಡ್ರಿ, ಎಷ್ಟು ಭಾರಿ ಮಸ್ತಾಗಿ ರೆಡಿ ಆಗ್ಯದ ನೋಡ್ರಿ ಇದು. ಹಿಂಗೆ ಚಲೋತ್ನಾಗ ಹಿಟ್ಟು ಹಚ್ಚಿ ಒಂದು ಸ್ವಲ್ಪ ಪೂರಿ ಕತೆ ದೊಡ್ಡ ಸೈಜ ಲಟ್ಸ್ಕೋಬೇಕು ನೋಡ್ರಿ. ಎಷ್ಟು ತಿಳು ಮಾಡ್ಕೋತೀವಿ ಅಷ್ಟು ಭಾರಿ ಕ್ರಿಸ್ಪಿಯಾಗಿ ಭಾಳ ಚಲೋ ಆಕಾವ ನೋಡ್ರಿ. ಭಾಳ ದಿಪ್ಪ ಮಾಡಬಾರ್ದವು, ಭಾಳ ತಿಳುವಾಯ್ತು ಅಂದ್ರೆ ಭಾರಿ ಮಸ್ತ್ ಆಕಾವ ನೋಡ್ರಿ. ನಿಮಗೆ ಯಾವ ಸೈಜ್ ಬೇಕು ಅಷ್ಟು ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜ್ ಮಾಡ್ಕೋಬೇಕು, ಸಣ್ಣದು ಬೇಕಂದ್ರೆ ಸಣ್ಣದು, ಯಾವ ಸೈಜ್ ಮಾಡ್ಕೋತೀವಿ ಆ ಥರ ಹಾಕೋದು ನೋಡ್ರಿ. ಮನೆಯೊಳಗೆ ಮಾಡ್ಕೋಬೇಕಾದ್ರೆ ಎಣ್ಣೆ ಸ್ವಲ್ಪ ಹಾಕಿರ್ತೀವಲ್ಲ, ಅದ್ರ ಸಲುವಾಗಿ ಸಣ್ಣ ಸೈಜ ಮಾಡ್ಕೋಬೇಕು ಸಮೋಸಗಳು. ಈಗ ಇದನ್ನ ಮಧ್ಯಕ್ಕೆ ಕಟ್ ಮಾಡ್ಬೇಕು ನೋಡ್ರಿ, ಕರೆಕ್ಟ್ ನೋಡಿ ನಡುವೆ ಕಟ್ ಮಾಡಬೇಕು. ಹಿಂಗೆ ಎರಡು ಭಾಗ ಅದವಲ್ರಿ. ಈಗ ಇಲ್ಲಿ ಒಂದು ಕಡೆ ಏನದ ಇದು ಮೈದಾ ಹಿಟ್ಟಿಂದ ಇದು ಮಾಡ್ಕೊಂಡಿವಲ್ರಿ, ಇದನ್ನ ಹಚ್ಚಕ್ಕಂಥೇಳಿ ಮಾಡ್ಕೊಂಡಿವಲ್ಲ, ಅದನ್ನ ಏನದ ಈ ಸೈಡ್ ಹಚ್ಚಿ ಇಲ್ಲಿ ಸ್ಲಾಬ್ ಮ್ಯಾಗ ಒತ್ತಬೇಕಾದ್ರೆ ಕೈಯಾಗ ಬರ್ಲಿಕ್ಕಂದ್ರೆ ಹಿಂಗೆ ಒತ್ಬೇಕು ನೋಡ್ರಿ.
ಭಾರಿ ಮಸ್ತ್ ಟೇಸ್ಟ್ ಹಾಕ ನೋಡ್ರಿ. ಮನೆಯೊಳಗೆ ಮಾಡ್ಕೊಂಡಿವಿ ಅಂದ್ರೆ ಭಾರಿ ಬೆಸ್ಟ್ ಆಕ್ಕವು. ಇದ್ರೊಳಗೆ ಹಾಕೋಬೇಕ್ರಿ. ಈಗ ಹಾಕೊಂಡು ಚಲೋತ್ನಾಗ ಭಾಳ ಹಾಕೋಬಾರ್ದು, ಮತ್ತು ಹೊರಗೆ ಬರ್ತದ್ರಿ ಅದು. ಇಲ್ಲಿ ಮತ್ತು ದಂಡಿಗೆ ಸ್ವಲ್ಪ ಹಚ್ಚಿದೇವು ಅಂದ್ರೆ ಒಟ್ಟು ಬಾಯಿ ಒಟ್ಟು ಬೆಚ್ಚುದಿಲ್ಲ ನೋಡ್ರಿ. ಎಣ್ಣೆ ಒಳಗೆ ಹಾಕಿದಾಗ ಚಂದಾಗಿ ಹಚ್ಚಿ ಹಿಂಗೆ ಒತ್ಕೋಬೇಕು ನೋಡ್ರಿ. ಈಜಿ ಒಳಗೆ ಮಾಡ್ಕೋಬೋದು ನೋಡ್ರಿ, ಇದೇನು ಏನು ಇದು ಇಲ್ಲ ನೋಡ್ರಿ. ಎಷ್ಟು ಮಸ್ತಾಗಿ ರೆಡಿ ಅದು ನೋಡ್ರಿ. ನಿಮ್ಮ ಕೈಯಾಗ ಮಾಡ್ಲಿಕ್ಕೆ ಆಗ್ಲಿಕ್ಕಂದ್ರೆ ಹಿಂಗೆ ಮಾಡೋದು ನೋಡ್ರಿ. ಇಷ್ಟು ಹಚ್ಕೊಳ್ಳೋದು, ಇದ್ರ ಮ್ಯಾಗ ಇದನ್ನ ಹಿಂಗಿಟ್ಟು ಹಿಂಗೆ ಒತ್ತಬೇಕು ನೋಡ್ರಿ. ಹಿಂಗೆ ಒತ್ತಿದೇವು ಅಂದ್ರೆ ಕರೆಕ್ಟಾಗಿ ಕೂತು ಬಿಡ್ತೈತಿ. ಹಿಂಗೆ ಎರಡು ಸರಿ ಚಂದಾಗಿ ಒತ್ತಿ ಈಗ ಏನದ ಈಗ ತುಂಬ್ಕೋಬೇಕ್ರಿ ಇದನ್ನು. ಚಂದಾಗೆಲ್ಲ ಇದು ಮಾಡಿ ಇದಕ್ಕೆ ದಂಡಿಗೆ ಮತ್ತೆ ಇದನ್ನು ಹಚ್ಕೋಬೇಕು. ಬಾಯಿ ಬಿಡಂಗಿಲ್ಲ ರೀ ಅಂದ್ರೆ ಇದನ್ನು ಹಚ್ಕೊಂಡಿವಂದ್ರೆ. ಅದ್ರ ಸಲುವಾಗಿ ಇದನ್ನು ಹಚ್ಕೊಂಡು ಹಿಂಗೆ ಮತ್ತೆ ನೆಲದ ಮ್ಯಾಗ ಈ ಪರ್ಶಿ ಇರ್ತದಲ್ರಿ, ಅದ್ರ ಮ್ಯಾಗ ಹಾಕಿ ಹಿಂಗೆ ಒತ್ತಬೇಕು ನೋಡ್ರಿ. ಇಷ್ಟು ಮಾಡಿದ್ರೆ ಈಸಿಯಾಗಿ ಮಾಡ್ಕೋಬೋದು. ಕೈಯಾಗ ಮಾಡೋದು ಆಗ್ಲಿಕ್ಕಂದ್ರೆ ಹಿಂಗೆ ಮಾಡ್ಬೋದು ನೋಡ್ರಿ. ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಅದ ನೋಡ್ರಿ.
ಚಲೋ ಇತ್ತದು.
ಒಂದು ಸೈಡ ಹಚ್ಕೋಬೇಕು ಹಿಂಗೆ, ಅಂದ್ರೆ ಗಟ್ಟಿಯಾಗ ಒಟ್ಟ ಎಣ್ಣೆ ಒಳಗೆ ಬಿಡಂಗಿಲ್ಲ ರೀ. ಹಿಂಗೆ ಒತ್ತಬೇಕು ನೋಡ್ರಿ. ಹಿಂಗೆ ಹಚ್ಚಿ ಹಿಂಗೆ ಒತ್ತಬೇಕು, ಗಟ್ಟಿ ಹಾಕೊಂಡಿರ್ತದ. ಇದ್ರೊಳಗೆ ಸ್ಟಫಿಂಗ್ ಹಾಕೋಬೇಕ್ರಿ. ಆದಷ್ಟು ಒಳಗೆ ಆಗುವಂಗೆ ಅಷ್ಟು ಹಾಕೋಬೇಕು, ಭಾಳ ಫುಲ್ ಹಾಕೋಬಾರ್ದು ನೋಡ್ರಿ. ಸ್ವಲ್ಪ ಇಲ್ಲಿ ದಂಡಿಗೆ ಅಷ್ಟು ಹಚ್ಕೋಬೇಕು. ಅದನ್ನ ನೀರು ಮಾಡಿಟ್ಕೊಂಡಿವಲ್ರಿ ಮೈದಾ ಹಿಟ್ಟು, ಅದನ್ನು ಮಿಕ್ಸ್ ಮಾಡಿ ಇದನ್ನು ಚೆಂದಾಗಿ ಹಿಂಗೆ ಒತ್ಕೊಂಡ್ರೆ ಆಯ್ತು ನೋಡ್ರಿ, ರೆಡಿ ಆಯ್ತು ನೋಡ್ರಿ. ಭಾಳ ಈಜಿ ಒಳಗೆ ಹಾಕೋ ನೋಡ್ರಿ. ನೋಡ್ರಿ ಎಷ್ಟು ಮಸ್ತಾಗಿ ಅದು ನೋಡ್ರಿ. ನೋಡ್ರಿ ಈಗೆಲ್ಲ ರೆಡಿ ಮಾಡಿ ಇಟ್ಕೊಂಡು ನೋಡ್ರಿ. ಈಗ ಎಣ್ಣೆ ಒಳಗೆ ಹಾಕಿ ಕರೀದಿ ಕುರ್ನ. ಒಮ್ಮೆಗೆ ರೆಡಿ ಮಾಡಿ ಇಟ್ಕೊಂಡು ಒಂದಿಷ್ಟು ಆರು ತಕ ಬಿಡ್ಬೇಕ್ರಿ ಅವು. ಆಮೇಲೆ ಏನದ ಒಂದು 5-10 ನಿಮಿಷ ಬಿಟ್ಟು ಸ್ವಲ್ಪ ಒಣಗ್ದಂಗೆ ಹಾಕವಲ್ಲ, ಅವಾಗೇನದ ಎಣ್ಣೆ ಕರ್ಕೋಬೇಕು ನೋಡ್ರಿ. ಎಣ್ಣೆ ಕಡಕಾಗಿ ಚಲೋತ್ನೆ ಕಾಯ್ದದ ನೋಡ್ರಿ. ಈಗ ಹಾಕೋತೀನಿ ಸಮೋಸ. ಅವು ತಾನೇ ಹೇಳ್ತಾವ ನೋಡ್ರಿ, ಎಣ್ಣೆ ಒಳಗೆ ಹಾಕೋಣ ಏನು ಮುಟ್ಟಬಾರ್ದವು. ಸ್ವಲ್ಪ ಮ್ಯಾಲೆ ಏಳಾನ ಅವಾಗ ಹೊಳ್ಸಿ ಹಾಕ್ಬೇಕ್ರಿ. ಭಾರಿ ಮಸ್ತ್ ಆಗತ್ತ ನೋಡ್ರಿ, ಭಾರಿ ಖಡಕ್ ಆಗ್ಯಾವು ನೋಡ್ರಿ. ಮುಟ್ಟಿದ್ರೆ ಗೊತ್ತಾಕದ ಎಷ್ಟು ಖಡಕ್ ಆಗ್ಯಾವ. ಸ್ವಲ್ಪ ಗೋಲ್ಡನ್ ಕಲರ್ ಆಗ್ಬೇಕ್ರಿ ಅವು, ಆವಾಗ ತೆಗಿಬೇಕು ನೋಡ್ರಿ. ಇಷ್ಟ ಆಗೋಣ ಈಗ ತಕ್ಕೋಬೇಕು ನೋಡ್ರಿ, ಎಷ್ಟು ಖಡಕ್ ಆಗ್ಯಾವು. ಅವು ಎಣ್ಣೆ ಒಳಗೆ ಹಾಕೊಂಡು ತಾವ ಮ್ಯಾಗ ಬಂದು ಬಿಡ್ತಾವ್ರಿ. ಅವಾಗ ಏನದ ಹೊಳ್ಸಿ ಹಾಕ್ಬೇಕು. ಅಲ್ಲಿ ತನಕ ವೇಟ್ ಮಾಡ್ಬೇಕ್ರಿ. ಭಾರಿ ಮಸ್ತಾಗ ಆಗ್ಯಾವ ನೋಡ್ರಿ, ಭಾರಿ ಟೇಸ್ಟ್ ಆಕ್ಕವು. ಮನೆಯೊಳಗೆ ಎಲ್ಲರೂ ಮಾಡ್ಕೋರಿ. ಸ್ವಲ್ಪ ಗೋಲ್ಡನ್ ಕಲರ್ ಬರ್ಬೇಕು ನೋಡ್ರಿ, ಅಲ್ಲಿ ತಕನು ಸ್ವಲ್ಪ ಕರಿಬೇಕು. ಈಗ ಆಯ್ತು ನೋಡಿ, ತಕ್ಕೋತೀನಿ.
ಹಿಡಿ ಅನ್ವಿತ್, ತಗೋ ನೀನು. ಹೆಂಗಾಗ್ಯದ ಹೇಳ.
ಹ್ಞೂ, ಚಲೋ ಆಗ್ಯದ, ಭಾರಿ ಆಗ್ಯದ.
ಹೆಂಗ ಅನ್ವಿತ? ಹೆಂಗ? ಸೂಪರಾ?
ನಮ್ಮ ಅಪ್ಪ ಮತ್ತು ನಮ್ಮ ಅಣ್ಣನ ಮಗ ಬಂದಿತ್ತು ರೀ. ಇಬ್ಬರಿಗೆ ಕೊಟ್ಟೆ ಹಾಕಿ ಮತ್ತು ಭಾರಿ ಟೇಸ್ಟ್ ಆಗ್ಯಾವ ಅಂತ ಹೇಳಿದರು. ಸೂಪರ್ ಆಗ್ಯಾವ ಅಂತ ಹೇಳ್ತಾನೆ ಹಳೆ, ಭಾರಿ ರುಚಿ ಆಗ್ಯಾವತ್ತ. ನೀವು ಟ್ರೈ ಮಾಡಿರಿ, ಮಸ್ತ್ ಆಕಾವ ನೋಡ್ರಿ. ಎಲ್ಲರೂ ಸಪೋರ್ಟ್ ಮಾಡಿರಿ ಪ್ಲೀಸ್. ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೆ ಶೇರ್ ಮಾಡಿರಿ. ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದ ರೀ.